ಚೇಳೂರು ಶಿರಾ ರಸ್ತೆಯಲ್ಲಿ ಬೀದಿ ನಾಯಿಗಳ ಹಾವಳಿ. ಗುಬ್ಬಿ ತಾಲೂಕಿನ ಚೇಳೂರು ಹೋಬಳಿ ಶಿರಾ ರಸ್ತೆ ಹಾಗೂ ಪಟ್ಟಣದ ಬಹುತೇಕ ಪ್ರದೇಶಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಹಗಲು ರಾತ್ರಿ ಸಾರ್ವಜನಿಕರು ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಆತಂಕದಿಂದ ತಿರುಗಾಡುವಂತಹ ಪರಿಸ್ಥಿತಿ ಉಂಟಾಗಿದೆ ಎಂದು ವಿವಿಧ ಬಡಾವಣೆಗಳ ನಿವಾಸಿಗಳು ದೂರಿದ್ದಾರೆ. ಬೀದಿ ನಾಯಿಗಳನ್ನ ಓಡಿಸಲು ಹೊಡೆಯಲು ಮುಂದಾದರೆ ಮೈಮೇಲೆ ಆಕ್ರಮಣವನ್ನ ಮಾಡುತ್ತವೆ. ಈ ಕುರಿತು ಸಂಬಂಧಿಸಿದ ಗ್ರಾಮ ಪಂಚಾಯಿತಿಗೆ ಹಲವು ಬಾರಿ ದೂರನ್ನ ಸಲ್ಲಿಸಿದರೂ ಕೂಡ ನಾಯಿಗಳನ್ನ ಹಿಡಿಯುವವರನ್ನ ಕರೆಸಿ ಕ್ರಮ ಜರುಗಿಸುವುದಾಗಿ ಹೇಳುತ್ತಲೇ ಇದ್ದಾರೆ ಹೊರತು ಯಾವುದೇ ಕ್ರಮವನ್ನ ಜರುಗಿಸಿಲ್ಲ. ಮನೆಯ ಎದುರು ನಾಯಿಗಳ ಕಚ್ಚಾಟ ಮಿತಿಮೀರಿದೆ. ರಾತ್ರಿ ಹೊತ್ತು ಇನ್ನೂ ಕೂಡ ತೊಂದರೆಯನ್ನ ಮಾಡುತ್ತಿವೆ. ನಾಯಿಗಳ ಕಡಿತದಿಂದ ಅನಾಹುತ ಆಗುವ ಮುನ್ನವೇ ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು, ಪ್ರಯಾಣಿಕರು ಕಿಡಿಕಾರಿದ್ದಾರೆ. ಸ್ಥಳೀಯ ನಿವಾಸಿಗಳು ಮಾತನಾಡಿ, ಬೀದಿ ನಾಯಿಗಳ ಹಿಂಡು ಸದಾ ನಮ್ಮ ಬೀದಿ ಬಡಾವಣೆಯಲ್ಲಿ ಓಡಾಡಿರುತ್ತವೆ. ಚಿಕ್ಕ ಮಕ್ಕಳು ಮನೆಯ ಎದುರು ಆಟ ಆಡುತ್ತಿರುತ್ತವೆ. ಬೀದಿ ನಾಯಿಗಳಿಂದ ಮಕ್ಕಳಿಗೆ ತೊಂದರೆಯಾಗಬಹುದಾದ ಆತಂಕ ಮನೆ ಮಾಡಿದೆ ಎಂದು ತಿಳಿಸಿದ್ದಾರೆ. ಏನಾದರೂ ಕೂಡ ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇತ್ತ ಕಡೆ ಗಮನವನ್ನು ಹರಿಸಿ ಕಾನೂನು ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಹಾವಳಿಯನ್ನ ತಪ್ಪಿಸಬೇಕಾಗಿದೆ.